ನಮಸ್ಕಾರ, News Kadaba ವೀಕ್ಷಕರಿಗೆ ಸ್ವಾಗತ. ಮಂಗಳೂರಿನ ತಣ್ಣೀರುಬಾವಿ ಕಡಲತೀರದಲ್ಲಿ 9ನೇ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ 2026 ಬಹಳ ಅದ್ಧೂರಿಯಾಗಿ ನೆರವೇರಿತು. ಕರಾವಳಿ ಉತ್ಸವದ ಅಂಗವಾಗಿ ನಡೆದ ಈ ಬೃಹತ್ ಕಾರ್ಯಕ್ರಮವು ಮಂಗಳೂರನ್ನು ಜಾಗತಿಕ ಸಾಂಸ್ಕೃತಿಕ ಭೂಪಟದಲ್ಲಿ ಮತ್ತೊಮ್ಮೆ ಗುರುತಿಸುವಂತೆ ಮಾಡಿದೆ. ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಮತ್ತು ಮಂಗಳೂರಿನ ಹೆಮ್ಮೆಯ ಟೀಮ್ ಮಂಗಳೂರು ಹವ್ಯಾಸಿ ಗಾಳಿಪಟ ಸಂಘಟನೆಯ ಜಂಟಿ ಆಶ್ರಯದಲ್ಲಿ ಜನವರಿ 17 ಮತ್ತು 18ರಂದು ತಣ್ಣೀರುಬಾವಿ ಬೀಚ್ನಲ್ಲಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವವು ಬಹಳ ವಿಜೃಂಭಣೆಯಿಂದ ಜರುಗಿತು. ಕರಾವಳಿ ಉತ್ಸವದ ಪ್ರಮುಖ ಆಕರ್ಷಣೆಯಾಗಿದ್ದ ಈ 2 ದಿನಗಳ ಸಂಭ್ರಮವು ಆಕಾಶವನ್ನು ಒಂದು ಬೃಹತ್ ಕ್ಯಾನ್ವಾಸ್ನಂತೆ ಪರಿವರ್ತಿಸಿತ್ತು. ಗಾಳಿಪಟದ ಮೂಲಕ ಸ್ನೇಹ ಮತ್ತು ಸಂಸ್ಕೃತಿಯ ಬೆಸುಗೆ ಎಂಬ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉತ್ಸವಕ್ಕೆ ಶನಿವಾರ ಬೆಳಗ್ಗೆ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಸಾಂಪ್ರದಾಯಿಕವಾಗಿ ಚಾಲನೆ ನೀಡಿದರು. ಅವರು ಸ್ವತಃ ಭಾರತ್ ಎಂದು ಬರೆದಿದ್ದ ಕೇಸರಿ, ಬಿಳಿ, ಹಸಿರು ಬಣ್ಣದ ತ್ರಿವರ್ಣ ಧ್ವಜವನ್ನು ಹೋಲುವ ಗಾಳಿಪಟವನ್ನು ಹಾರಿಸುವ ಮೂಲಕ ಪಟುಗಳಿಗೆ ಸ್ಫೂರ್ತಿ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಸಂಸದರು ಮತ್ತು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ಬಾರಿಯ ಉತ್ಸವವು ಎಂದಿಗಿಂತಲೂ ದೊಡ್ಡ ಮಟ್ಟದಲ್ಲಿತ್ತು. ಸುಮಾರು 15 ವಿದೇಶಿ ರಾಷ್ಟ್ರಗಳ 30ಕ್ಕೂ ಹೆಚ್ಚು ನುರಿತ ಪಟುಗಳು ಮತ್ತು ಭಾರತದ ವಿವಿಧ ರಾಜ್ಯಗಳ 32ಕ್ಕೂ ಹೆಚ್ಚು ಪಟುಗಳು ಇದರಲ್ಲಿ ಭಾಗವಹಿಸಿದ್ದರು. England, France, Italy, Germany, Netherland, Singapore, Thailand, Indonesia, Canada, Brazil ಮತ್ತು ವಿಯೆಟ್ನಾಂ ದೇಶದ ಕಲಾವಿದರು ತಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸುವ ಗಾಳಿಪಟಗಳೊಂದಿಗೆ ಬಂದಿದ್ದರು. ಗುಜರಾತ್ನ ಅಹಮದಾಬಾದ್, ಮಹಾರಾಷ್ಟ್ರದ ಮುಂಬೈ, ಕೇರಳದ ಕೊಚ್ಚಿ, ಬೆಳಗಾವಿ ಮತ್ತು ಸ್ಥಳೀಯ ಮಂಗಳೂರಿನ ತಂಡಗಳು ವೈವಿಧ್ಯಮಯ ವಿನ್ಯಾಸಗಳನ್ನು ಪ್ರದರ್ಶಿಸಿದವು. ಈ ವರ್ಷದ ವಿಶೇಷ ಆಕರ್ಷಣೆಯೆಂದರೆ 30 ಅಡಿ ಎತ್ತರದ ಬೃಹತ್ ರಥ ಗಾಳಿಪಟ. ಇದು ಕರಾವಳಿಯ ದೇವಾಲಯಗಳ ರಥೋತ್ಸವವನ್ನು ನೆನಪಿಸುತ್ತಿತ್ತು. ಈ ಹಿಂದಿನ ವರ್ಷಗಳಂತೆ ಯಕ್ಷಗಾನದ ಬಣ್ಣದ ಮುಖವಾಡಗಳು, ಗಜರಾಜ, ಕಟೀಲು ದುರ್ಗಾಪರಮೇಶ್ವರಿ ದೇವಿ ಮತ್ತು ಪುಷ್ಪಕ ವಿಮಾನ ಗಾಳಿಪಟಗಳು ಆಕಾಶದಲ್ಲಿ ತೇಲುತ್ತಿದ್ದು, ಇವುಗಳನ್ನು ನೋಡಲು ಜನರು ಮುಗಿಬಿದ್ದಿದ್ದರು. ಗಾಳಿಪಟಗಳಿಂದ ತುಂಬಿದ ಆಕಾಶವು ಒಂದು ಸೃಜನಶೀಲ ಪ್ರಾಣಿ ಸಂಗ್ರಹಾಲಯದಂತೆ ಕಂಡುಬಂದಿತು. ಗಾಳಿಪಟಗಳು ಕೇವಲ ಚೌಕಾಕಾರ ಮತ್ತು ವಜ್ರಾಕಾರದಲ್ಲಿರದೆ 50 ಅಡಿ ಉದ್ದದ ತಿಮಿಂಗಿಲ, ಆಕ್ಟೋಪಸ್ಗಳು, ಆಮೆಗಳು ಮತ್ತು ಶಾರ್ಕ್ ಮೀನುಗಳ ರೂಪದಲ್ಲಿಯೂ ಆಕಾಶದಲ್ಲಿ ಈಜಾಡುತ್ತಿದ್ದವು. ಜರ್ಮನಿಯ ತಂಡವು ಹಾರಿಸಿದ ಗಗನಯಾತ್ರಿ ಮತ್ತು ಫ್ರಾನ್ಸ್ನ ಪಟುಗಳು ಹಾರಿಸಿದ ಬೃಹತ್ ಕೆಂಪು ಹೃದಯಗಳು ಎಲ್ಲರ ಗಮನ ಸೆಳೆದವು. ಸ್ಪೈಡರ್ಮ್ಯಾನ್, ಮೋಟು ಪತ್ಲು, ಕಾರ್ಟೂನ್ ಕಾರುಗಳು ಮತ್ತು ರಕ್ಕಸ ಮುಖದ ಗಾಳಿಪಟಗಳು ಮಕ್ಕಳನ್ನು ಆಶ್ಚರ್ಯಚಕಿತಗೊಳಿಸಿದವು. ಒಂದು ಮ್ಯಾಜಿಕ್ ಶನಿವಾರ ರಾತ್ರಿ ನಡೆದ ನೈಟ್ ಫ್ಲೈಯಿಂಗ್ ಈ ಉತ್ಸವದ ಅತ್ಯಂತ ಸುಂದರ ಘಟ್ಟವಾಗಿತ್ತು. ಸಮುದ್ರದ ಅಲೆಗಳ ಸದ್ದಿನ ಮಧ್ಯೆ ಕತ್ತಲ ಆಕಾಶದಲ್ಲಿ ಎಲ್ಇಡಿ ದೀಪಗಳನ್ನು ಅಳವಡಿಸಿದ ಗಾಳಿಪಟಗಳು ನಕ್ಷತ್ರಗಳಂತೆ ಮಿನುಗುತ್ತಿದ್ದವು. ಹತ್ತಾರು ಬಣ್ಣದ ಬೆಳಕಿನ ಪಟ್ಟಿಗಳು ಆಕಾಶದಲ್ಲಿ ಚಲಿಸುತ್ತಿದ್ದಾಗ ಜನಸಾಗರವು ಮಂತ್ರಮುಗ್ಧವಾಗಿ ನೋಡುತ್ತಿತ್ತು.
ತಣ್ಣೀರುಬಾವಿ ಬೀಚ್ ಎಂದೂ ಕಾಣದಂತಹ ಜನಜಂಗುಳಿಗೆ ಸಾಕ್ಷಿಯಾಯಿತು. ಅಂದಾಜಿನ ಪ್ರಕಾರ 2 ದಿನಗಳಲ್ಲಿ ಸುಮಾರು 2ರಿಂದ 3 ಲಕ್ಷ ಜನರು ಬೀಚ್ಗೆ ಭೇಟಿ ನೀಡಿದ್ದರು. ಸಂಚಾರ ದಟ್ಟಣೆಯನ್ನು ತಪ್ಪಿಸಲು ಜಿಲ್ಲಾಡಳಿತವು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿತ್ತು. ಸುಲ್ತಾನ್ ಬತ್ತೇರಿಯಿಂದ ಬೋಟ್ ವ್ಯವಸ್ಥೆ ಮಾಡಲಾಗಿದ್ದು, ಇದರಿಂದ ಜನರು ಫಲ್ಗುಣಿ ನದಿ ದಾಟಿ ಸುಲಭವಾಗಿ ಬೀಚ್ ತಲುಪಲು ಸಾಧ್ಯವಾಯಿತು. ಕರಾವಳಿಯ ವಿಶಿಷ್ಟ ಖಾದ್ಯಗಳಾದ ಫಿಶ್ ಫ್ರೈ, ಕೋರಿ ರೊಟ್ಟಿ, ನೀರ್ದೋಸೆ ಮತ್ತು ಸ್ಥಳೀಯ ತಿಂಡಿಗಳ ಆಹಾರ ಮಳಿಗೆಗಳು ಆಹಾರ ಪ್ರೇಮಿಗಳನ್ನು ಆಕರ್ಷಿಸಿದವು. ವಿದೇಶಿ ಪಟುಗಳು ಮಂಗಳೂರಿನ ಬೀಚ್, ಆಹಾರ ಮತ್ತು ಜನರ ಪ್ರೀತಿಯ ಬಗ್ಗೆ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಳ್ಳುವುದರಿಂದ ಮುಂದಿನ ದಿನಗಳಲ್ಲಿ ಮಂಗಳೂರು ಒಂದು ಪ್ರಮುಖ ಪ್ರವಾಸ ತಾಣವಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ. ರವಿವಾರ ಸಂಜೆ ಸೂರ್ಯ ಮುಳುಗುತ್ತಿದ್ದಂತೆ ಉತ್ಸವಕ್ಕೆ ತಿಳಿಯೆಳೆಯಲಾಯಿತು. ಭಾಗವಹಿಸಿದ ಎಲ್ಲಾ ವಿದೇಶಿ ಮತ್ತು ದೇಶೀಯ ತಂಡಗಳಿಗೆ ಜಿಲ್ಲಾಡಳಿತದ ವತಿಯಿಂದ ಸ್ಮರಣಿಕೆ ಮತ್ತು ಗೌರವಪೂರ್ವಕವಾಗಿ ಪ್ರಮಾಣಪತ್ರಗಳನ್ನು ವಿತರಿಸಲಾಯಿತು. ಅಂತಾರಾಷ್ಟ್ರೀಯ ಪಟುಗಳು ಕಣ್ಣೀರಿನೊಂದಿಗೆ ಮಂಗಳೂರಿಗೆ ವಿದಾಯ ಹೇಳಿ ಮತ್ತೆ ಬರುವ ಭರವಸೆ ನೀಡಿದರು. ಮಂಗಳೂರು ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವವು ಕೇವಲ ಆಟವಲ್ಲ, ಅದು ಕಲೆ, ವಿಜ್ಞಾನ ಮತ್ತು ಮಾನವೀಯತೆಯ ಮಿಲನ. ಆಕಾಶದಲ್ಲಿ ಹಾರುವ ಗಾಳಿಪಟಗಳಂತೆ ಜನರ ಕನಸುಗಳು ಕೂಡ ಎತ್ತರಕ್ಕೆ ಹಾರಲಿ ಎಂಬ ಆಶಯದೊಂದಿಗೆ 2026ರ ಈ ಸಂಭ್ರಮವು ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ಮಂಗಳೂರು ಜಿಲ್ಲಾಡಳಿತವು ಈ ಉತ್ಸವವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವುದರ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. ದೈನಂದಿನ ವಿಡಿಯೋಗಳಿಗಾಗಿ News Kadaba ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.